ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಇವತ್ತು ಗ್ರಾಮ್ಯಾಕ್ಸ್ ಪೇಪರ್ ಅಂಡ್ ಲಿಮಿಟೆಡಿಂದ ತಾವು ಸ್ಟ್ರೈಕ್ ಮಾಡ್ತಾ ಇದ್ದೀರಾ, ಹಾಗೆ ಏನು ಸರ್ ವಿಚಾರ?
ಹೌದು, ನಮ್ಮ Gramax paper board and private limited start ಆಗಿ ಅದು ಪ್ರಾರಂಭದಲ್ಲಿ ಡಿಸೆಂಬರ್ 2003ರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭ ಆಗಬೇಕಾದ್ರೆ ಕಾರ್ಮಿಕರಿದ್ದದ್ದು ಕಂಪ್ನಿ ಎಂಪ್ಲಾಯ್ ಆಗಿ 135 ಜನ, ಮತ್ತು ಸ್ಟಾಫು ಒಂದು 65, ಮತ್ತು ಗುತ್ತಿಗೆ ಕಾರ್ಮಿಕರು ಟೋಟಲ್ಲು 400 ಕಾರ್ಮಿಕರು ದುಡಿತಾ ಇದ್ದದ್ದು.
ಓಕೆ. ಹ್ಞೂ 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 ಓಕೆ.
ನಮ್ಮದು ಸ್ಟಾರ್ಟಿಂಗ್ ಉತ್ಪಾದನೆ ಬರ್ತಾ ಇದ್ದದ್ದು 60 ಟನ್ನು ದಿನಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದು ಬರ್ತಾ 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 ಉತ್ಪಾದನೆ ಜಾಸ್ತಿ ಆಯಿತು.
9.5 ಲಕ್ಷ ಜನ ಇದ್ದೀವಿ, ಅವ್ರನ್ನೆಲ್ಲ ಕೇಳ್ಬೇಕಣ್ರಿ, ಹಂಗೆಲ್ಲ ಕೊಡಕ್ಕಾಗಲ್ಲ ಅಂತ.
ಇವಾಗ 150 ಟನ್ನು ಅಷ್ಟು ಕೆಪಾಸಿಟಿ ಮಾಡಿದ್ದಾರೆ.
ಓಕೆ.
ಆಲ್ರೆಡಿ 130 ತೆಗ್ತಾ ಇದ್ವಿ ನಾವು.
ಮತ್ತೆ ನರಸೀಪುರದಲ್ಲಿ
ಇದು 20
ಓಕೆ.
ಕೃಷ್ಣ ಅವರಿಗೆ
ವರ್ಷದಿಂದ ಒಳ್ಳೊಳ್ಳೆ ಉತ್ಪಾದನೆಯನ್ನು
ಹಿಂಗೆ ತಿರ್ಕೊಳ್ಳಿ. ಹಾಂ ಹಾಂ, ಇನ್ನು ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ. ಹಾಂ
ಬನ್ನೂರ್ ತನಕ ಬಂತು ಟಿಕೆಟ್,
ಪಡೆದಿದ್ದಾರೆ.
ಹಾಂ ಹಾಂ ಹಾಂ, ಸರಿ.
ಮುಂದಕ್ಕೆ ಮಹದೇವಪುರ ಹೋಯ್ತು, ಬನ್ನೂರಿಂದ ಆಚೆಗೆ.
ಓಕೆ
ಕಾರ್ಮಿಕರಿಗೆ ಹೆಚ್ಚಿನ ವೇತನವನ್ನು ಕೊಡ್ದೇನೆ ಅವರು ನಾವು ದುಡಿತಿದ್ದು ಕಡಿಮೆ ಕಡಿಮೆ ಸಂಬಳ 850 ರೂಪಾಯಿ
ಈ ತರ ನಮಗೆ ಹಂತ ಹಂತವಾಗಿ ಅನ್ಯಾಯಗಳು ನಡ್ಕೊಂಡು ಬಂತು.
ಓಕೆ
ಸ್ಟಾರ್ಟಿಂಗು.
ಈ ಅನ್ಯಾಯಕ್ಕೆ
ಓಕೆ. ಹ್ಞೂ
850ರಿಂದ ಒಂದು 2 ವರ್ಷ ಆದಮೇಲೆ ಅವಾಗ ಒಂದು 500 ಜಾಸ್ತಿ ಮಾಡಿದ್ರು.
ನಾವು ಮೀಸಲಾತಿ ಅನ್ನೋದನ್ನ ನಮ್ಮ
ಆಗ್ತಾ ಆಗ್ತಾ ನಾವು ಒಂದು 4 ಡಿಮ್ಯಾಂಡ್ ಆಯಿತು. ಸ್ಟಾರ್ಟಿಂಗು 3 ವರ್ಷಕ್ಕೆ ಒಂದ್ಸಾರಿ ಕೊಡ್ತಾಯಿದ್ರು,
ಹ್ಞೂ
ರಾಜೇಂದ್ರ ಹುಟ್ಟಾಕ್ತ ಅವತ್ತು.
ಆವಾಗ 3.5 ವರ್ಷಕ್ಕೆ ಒಂದು ಮಾಡಿದ್ರು, ಆವಾಗ 4 ವರ್ಷಕ್ಕೆ ಬಂದರು.
ನಾವೆಲ್ಲರ ಜೊತೆಗೆ ಸೇರ್ಕೊಂಡು,
4 ಚಾರ್ಟ್ ಆಫ್ ಡಿಮ್ಯಾಂಡ್ ಆಯಿತು.
ಹ್ಞೂ
ಅಷ್ಟೆಲ್ಲ ಆದಮೇಲೆ ನಮಗೆ ಇವಾಗ ಕೇವಲ 26,000 ರೂಪಾಯಿ 21 ವರ್ಷ ದುಡಿದು ಇದೇ ಜಾಸ್ತಿ ವೇತನ ಹೆಚ್ಚಳ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಉದ್ದೇಶಪೂರ್ವಕವಾಗಿ ಕಾರ್ಮಿಕರನ್ನು ಕಡಿಮೆ ಮಾಡ್ಕೊಂಡು
ಎಲ್ಲರನ್ನು ಒಟ್ಟಾಗಿ ಸೇರ್ಕೊಂಡು, ಇಲ್ಲ ಇಲ್ಲ ಇಲ್ಲ, ಇದು ನಮಗೆ ಬೇರೆ ಸೀಟ್ ಕೊಡ್ಲಿ, ಅವ್ರಿಗೆ ಬೇರೆ ಸಪ್ರೇಟ್ ಕೊಡ್ಲಿ, ಹಂಗಾದ್ರೆ ಮಾತ್ರ ನಾವು
ಹ್ಞೂ
ಈ ಜನಾಂಗದಲ್ಲಿ
ಮತ್ತು ಉತ್ಪಾದನೆ ಜಾಸ್ತಿ ಮಾಡ್ಕೊಂಡು ಒಳ್ಳೆ ಲಾಭ ಗಳಿಸಿ
ಹ್ಞೂ ಹ್ಞೂ ಹ್ಞೂ
ಏನಾದ್ರೂ ನಾವು ಈ ಜನಾಂಗನ ಮೇಕೆ ಎತ್ತಬೇಕಾದ್ರೆ ನಾವು ಈ ತರ ಒಳ ಮೀಸಲಾತಿ
ಬಂದಂಥ ಲಾಭದಲ್ಲಿ ತಮಿಳ್ನಾಡಲ್ಲಿ GMJ ಅಂದ್ಬಿಟ್ಟು ಒಂದು ಕಂಪ್ನಿನೂ ಮಾಡಿದ್ದಾರೆ.
ಹೌದು.
ಅನಿವಾರ್ಯ ಇದೆ ಅನ್ಕೊಂಡು ನಾವು ಅವತ್ತು ಹೋರಾಟ ಮಾಡಿದಂಥದ್ದು.
ಇವಾಗ ನಮ್ಗೆ 1.5 ವರ್ಷದಿಂದ ಅವರು ಮಿಷಿನ್ನ ಅಪ್ಗ್ರೇಡ್ ಮಾಡೋಕ್ಕೆ ಸಲುವಾಗಿ
ಹ್ಞೂ
ಇವತ್ತು ಒಳ ಮೀಸಲಾತಿ
ಪ್ರೊಡಕ್ಷನ್ ಕಡಿಮೆ ಆಯಿತು.
ಓಕೆ.
ಸಿಕ್ಕಿಲ್ಲ, ಆದ್ರೂ ಇಡೀ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯ ಒಂದಾಗಿದೆ.
ಮಿಷಿನ್ ಅಪ್ಗ್ರೇಡ್ ಮಾಡೋಕ್ಕೆ ಸಲುವಾಗಿ ಮಿಷಿನ್ ಆಫ್ ಮಾಡಿಬಿಟ್ಟೇ ಮಾಡಬೇಕು. ಇದರಿಂದ ಪ್ರೊಡಕ್ಷನ್ ಕಮ್ಮಿ ಆಯಿತು ಅಷ್ಟೇ ಹೊರತು ಅದನ್ನೇ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಕಂಪ್ನಿ ಪ್ರೊಡಕ್ಷನ್ ಇಲ್ಲ, ಮತ್ತು ಪೇಪರ್ ಸರ ಬರ್ತಾ ಇಲ್ಲ, ಮತ್ತು ಸತ್ಯಮಂಗಲ ರೋಡು ನಂಗೆ ಬಂದಾಗಿದೆ,
ಇವತ್ತು ಮೈಸೂರಿನಲ್ಲಿ ನಾವು ಹುಟ್ಟಾಕಿದಂತ ಒಳ ಮೀಸಲಾತಿ
ಹ್ಞೂ
ಆದ್ದರಿಂದ ನನಗೆ ಟ್ರಾನ್ಸ್ಪೋರ್ಟ್ ಚಾರ್ಜು ಜಾಸ್ತಿ ಆಗ್ತಾಯಿದೆ ಅಂತ
ಬೀದರ್ ತನಕ ಇದೆ.
ಓಕೆ.
ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ಜನಾಂಗ ಎಚ್ಚೆತ್ಕೊಂಡಿದೆ, ಹೋರಾಟ ಮಾಡಿದೆ.
ಒಂದೇ ಕಾರಣ ಇಟ್ಕೊಂಡವರು ನಮ್ಮನ್ನು ಕಂಪ್ನಿ ನಡೆಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಈ ನವೆಂಬರ್ 15ರಲ್ಲಿ ವಿಕಾಸಸೌಧ ಕಾರ್ಯದರ್ಶಿಗಳಿಗೆ ಹೌದು ಕ್ಲೋಸಿಂಗ್ ಲೆಟರ್ನ ಕೊಟ್ಬಿಟ್ಟು
ಬೆಳಗಾವಿಯಲ್ಲಿ ಹೋರಾಟದಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ
ಯಾರು ಕಂಪ್ನಿ ಓನರ್ ಯಾರು ಸರ್?
ಜಾಕ್ಸನ್ ಜಾರ್ಜ್ ಅಂದ್ಬಿಟ್ಟು
ನೋಡಿದ್ರಾ?
ಎಷ್ಟೋ
ಏನು ಹೇಳಿ, ಇನ್ನೊಂದು
ಕೇರಳದವರು
ಜನ ಕೈಕಾಲು
ಸರಿ ಹೇಳಿ.
ಜಾಕ್ಸನ್ ಜಾರ್ಜು.
ಮುರ್ಕೊಂಡವ್ರೆ, ಬೇರೆ ಸಮಾಜದವರು ಪ್ರಾಣತ್ಯಾಗ ಮಾಡಿದ್ದಾರೆ.
ನೋಡ್ರಿ, ವಿದೇಶಿ ಕಂಪ್ನಿಗಳಿಗೆ ನಮ್ಮ ದೇಶನ ಮಾರ್ಕೊಂಡು ಇಂಥ ಬೇವರ್ಸಿಗಳು ನಾವು ಎಲ್ಲಿ ನಮ್ಮ ಕಾರ್ಮಿಕರು ಉದ್ಧಾರ ಮಾಡ್ತಾರೆ ಹೇಳಿ ಸರ್.
ಇದು ನಮ್ಮ ಸಮಾಜಕ್ಕೆ ಒಂದು ಅನುಕೂಲ ಆಗಲಿ ಅಂತ ಆ ದಿನಗಳಲ್ಲಿ ಅವರೆಲ್ಲ ಜೀವ ಕೊಟ್ಟಿದ್ದಾರೆ.
ಹಾಗಾಗಿ ಇವರು ಮಿಷಿನು ಇವಾಗ 150-200 ಟನ್ ತರೋಂಥ ಕೆಪಾಸಿಟಿ ಮಾಡಿದ್ದಾರೆ. ನಮ್ಮನ್ನು ಇವರು ಆಚೆಗೆ ಹಾಕ್ಬಿಟ್ಟು ಬಿಹಾರಿಂದ ಕರ್ಕೊಂಬಂದು 12ಅವರೆಗೆ ದುಡಿಸಿ ದುಡಿಸಿ ನಮ್ಮ ಈ ಇದರಲ್ಲಿ ಎಷ್ಟು
ಪಾಪ ಬೆಳಗಾವಿ ವಿಧಾನಸೌಧದ ಮುಂದ್ಗಡೆ,
ಹ್ಞೂ ಹ್ಞೂ
ಇದಾಗಿದೆ ಅಂತ ತಮಗೆಲ್ಲ ಗೊತ್ತಿರೋ ವಿಚಾರ.
ಸುವರ್ಣಸೌಧ ಮುಂದ್ಗಡೆ 1,500 ಜನರ ನಮ್ಮ ಒಳ ಮೀಸಲಾತಿಗಂತ ಕೂತಿದಂತವ್ರಿಗೆ 15 ಕಿಲೋಮೀಟರ್ ಗಂಟ ಪೊಲೀಸ್ನವರು ಓಡಾಡ್ಸ್ಕೊ ಹೊಡೆದು ಹಾಕಿ ಅವ್ರನ್ನ ಕೈಕಾಲು ಮುರಿದು ಹಾಕಿ.
ರೀ, ಸೋಕಾಲ್ಡ್ ಯಾರು ಇದ್ದೀರಾ ನೀವು ಕಾರ್ಮಿಕರ ಸಂಘಟನೆ ಅಂದ್ಬಿಟ್ಟು ಮಾಡ್ಕೊಂಡಿದ್ರಲ್ರಿ ರಾಜ್ಯದಲ್ಲಿ, ಬಂದು ಇಲ್ಲಿ ಕೇಳ್ರಿ ನೋಡ್ರಿ, ಇವ್ರ ಕಷ್ಟ ಕೇಳ್ರಿ ಬಂದು. ಕಾರ್ಮಿಕರ ಸಂಘಟನೆಗಳಿದೆಯಲ್ಲ, ಆಯಿತಾ? ಯೂತ್ ಲೀಡ್ರುಗಳು, ಯೂತ್ ಅಂಡ್ ಪ್ರೆಸಿಡೆಂಟ್ಗಳು, ಸ್ಟೇಟ್ ಲೀಡ್ರುಗಳು, ಹೇಳಿ ಸರ್.
ನಮ್ಮದು ಏನೇನಿದೆ, ನಮ್ಮದು AITUC ಹಾಗಾಗಿ ನಾವು ಅವ್ರಿಗೆ ಹೇಳಿದ್ವಿ, ಇದು ಮಾಡ್ತಾರೆ ಸರಿ ಇಲ್ಲ, ನೀವು ನಾವು ಡಿಮ್ಯಾಂಡ್ ಹಾಕಿದ್ವಿ ಆಲ್ರೆಡಿ.
ಅದಂತ ಸಂದರ್ಭದಲ್ಲಿ ಮೈಸೂರು ಬೆಂಗಳೂರಲ್ಲಿರುವಂತ ಲೀಡರ್ಸ್ಗಳೆಲ್ಲ ಹೋಗಿ ಅವ್ರಿಗೆ ಸ್ವಲ್ಪ ಸಹಾಯ ಮಾಡ್ಬಿಟ್ಟು ಬಂದ್ರು.
ಆ ಡಿಮ್ಯಾಂಡ್ ಬೇಕಾದ್ರೆ ನಾವು ಸದ್ಯಕ್ಕೆ ಬೇಡ, ಇರೋ ಪೇಮೆಂಟ್ಗೆ ದುಡಿತೀವಿ ಅಂತ.
ಅದಾದ ನಂತರ ನಮ್ಮ ಒಳ ಮೀಸಲಾತಿ ಬೆಂಕಿಯಂತೆ ಉರಿಯಕ್ಕೆ ಸ್ಟಾರ್ಟ್ ಆಯ್ತು.
ಆದರೂ ಕೂಡ ಅವರು ನಮ್ಗೆ ಉದ್ದೇಶಪೂರ್ವಕವಾಗಿ ಅವರು ಒಂದು ಮೀಟಿಂಗ್ ನಡೀತು ಇಲ್ಲಿ ನಮ್ಮ ಕಾರ್ಮಿಕ ಭವನಲ್ಲಿ ಡಿಸೆಂಬರು 23ರಲ್ಲಿ.
ಇವತ್ತು ಯಾವುದೇ ಸರ್ಕಾರ ಬರಲಿ, ಈ ಒಳ ಮೀಸಲಾತಿ ನಿಲ್ಲ ತನಕ ಎಷ್ಟೇ ಜನ
ಅದಕ್ಕೂ ಮುಂಚೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹತ್ರ ಹೋಗಿ ಅವರು ಕರೆದು ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ಇದೆಲ್ಲ ಮಾಡ್ತಾ ಇರೋದು ಸರಿ ಇಲ್ಲ, ಇದನ್ನು ನೀವು ಸ್ಪಾಟ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅಂಥೇಳಿ ಇದು ಮಾಡಿದ್ರು.
ಎಲ್ಲ ತನಕ ನಾವು ಎಷ್ಟೇ ಜನ ಸತ್ರ ಪರವಾಗಿಲ್ಲ, ಈ ಒಳ ಮೀಸಲಾತಿ ನಾವು ಹೋರಾಟ ಮಾಡಲೇಬೇಕು ಅಂತ ಈ
ಅದು ಆದಮೇಲೆ 23 ಮೀಟಿಂಗ್ ಆಯಿತು.
ಸರ್, ಆಡಳಿತ ಪಕ್ಷರು ಅದನ್ನು ಮಾಡಿದ್ರು, ಆಯಿತಾ?
ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ವಿರೋಧ ಪಕ್ಷರು ಏನೋ ಮಾತಾಡಿದ್ರೆ ನಿಮ್ಮ ಬಗ್ಗೆ?
ವಿರೋಧ ಪಕ್ಷದವ್ರು ಯಾರು ನಮ್ಮ ಇದುವರೆಗೂ ಬಂದು ಮಾಡಿಲ್ಲ.
ಎಲ್ಲರಿಗೂ ಗೊತ್ತಿದೆ,
ಯಾಕೆ ಗೊತ್ತಿಲ್ವ ಅವ್ರಿಗೆ?
ಎಲ್ಲ ಗೊತ್ತಿದೆ. ಮತ್ತು
ಎಲ್ಲ
ಯಾಕೆ ನೀವು ಓಟ್ ಹಾಕಿಲ್ವ ಅವ್ರಿಗೆ?
ಓಟ್ ಹಾಕಿದ್ವಿ, ಮತ್ತು
ಗ್ರಾಮಾಂತರದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ
ನಾಚಿಕೆ ಆಗ್ಬಾರ್ದೇನ್ರಿ ವಿರೋಧ ಪಕ್ಷದವ್ರಿಗೆ?
TV news ಎಲ್ಲ ಆಗಿದೆ.
ಒಳ ಮೀಸಲಾತಿನ ನಾವೇನು ಕಿಚ್ಚು ಮೈಸೂರಿಂದ
ಮತ್ತು ನಾವು ಇವತ್ತು ನಮ್ಮದು ಹೋರಾಟ ಸ್ಟಾರ್ಟ್ ಆಗಿರೋದು 36 ದಿನ ಆಯಿತು.
ಅಲ್ಲ, ಒಂದು ಧಾರ್ಮಿಕ ವಿಚಾರ ಇಟ್ಕೊಂಡು ಇಡೀ ಬೆಳಗಾನ ಮಾತಾಡ್ತಾರೆ, ಕಾರ್ಮಿಕರ ವಿಚಾರ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ ವಿರೋಧ ಪಕ್ಷದವರು.
ಹಚ್ಚಿದೀವಿ, ಇಡೀ ರಾಜ್ಯಾದ್ಯಂತ, ಇಡೀ ಭರತ ಖಂಡಾದ್ಯಂತ ಇದು ಹೋರಾಟ ನಡೀತಾ ಇದೆ.
ಹಾಗಾಗಿ 23ಕ್ಕೆ ADS ಇರೋದು ಆಯಿತು.
ಯುವಕರು ಎಚ್ಚೆತ್ಕೋಬೇಕು.
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಮೊದಲು ಒಂದ್ಸರಿ ನಿಮ್ಮ ಡಾಕ್ಟರ್ ಎಸ್ ಮಾದೇವಪ್ಪ ಅವರು ಸಿಕ್ಕಿದ್ರು, ನಮ್ಮ DC ಅವ್ರಿಗೆ ಅಲ್ಲೇ ಸಿಕ್ಕಿ ಜಲದರ್ಶಿನಿಯಲ್ಲಿ ಹೇಳಿದ್ರು, ಫಸ್ಟು ಕರೆದು ಮೀಟಿಂಗ್ ಮಾಡಿಸಿ ಹಂಗದು.
ಅಲ್ಲಲ್ಲಿ ತಾಲೂಕುಗಳಲ್ಲಿ ನಿಮ್ಮ ಹೋರಾಟನ ಹೆಚ್ಚಿಗೆ ಮಾಡಬೇಕು. ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಅರುಣ್ ಕುಮಾರ್ ಅವರು ಮಲೆ ಮಹದೇಶ್ವರನ ಬೆಟ್ಟದಿಂದ ತಾಲೂಕು ಗಡಿನಾಡು ಅನೂರಿಂದ ಅವರು ಸ್ಟಾರ್ಟ್ ಮಾಡಿಕೊಂಡು ಎಲ್ಲಾ ತಾಲೂಕುಗಳಲ್ಲೂ ಅವರು ಪ್ರಯಾಣಗಳಿರ್ಬೇಕು
ಆದರೂ ಕೂಡ ಮಾಡಿಲ್ಲ. ಅದಕ್ಕೂ ಮುಂಚೆ ಅವ್ರಿಗೆ ನವೆಂಬರ್ 25ರಲ್ಲಿ ಮನವಿ ಪತ್ರ ಕೊಟ್ಟಿದ್ವಿ. ಏನಂತ, ನಮ್ಮದು ಇವರು ಬಂದು ಕೇವಲ ಬರೀ 2 ಕೋಟಿ ತಗೊಂಡಿರೋದು ಜಮೀನ. ಆ ಜಮೀನು 50 ಎಕರೆ 23 ಗುಂಟೆ ಇರೋದು. ಒಂದು 4 ಕೋಟಿ ಮಿಷಿನರಿಗೆ ಹಾಕಿದ್ರೆ ಟೋಟಲ್ 6 ಕೋಟಿ.
ಏ ಅಧ್ಯಕ್ಷರೇ, ಏನಾಗಿದೆ ಗೊತ್ತಾ?
ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ಹೇಳಿದ್ನಲ್ಲ ನಿಮಗೆ, ಇವತ್ತು ಮಾಫಿಯಾ ಆಗ್ಬಿಟ್ಟಿದೆ.
ಇಂಥ ಹೋರಾಟ ಮಾಡೋದ್ರಿಂದ ಸರ್ಕಾರ
ಕೈಗಾರಿಕಾ ಉದ್ಯಮಕ್ಕೆ ತಗೊಳ್ಳೋದು, ಆಯಿತಾ, ಅಪಾಯಿಂಟ್ಮೆಂಟ್ ಕಟ್ಸ್ಕೊಳ್ಳೋದು. ಅದು ಎಷ್ಟು ಮೈಸೂರಲ್ಲಿ ಎಷ್ಟಾಗಿದೆ ಗೊತ್ತಾ?
ಹೌದು, ಹಾಗಾಗಿ 6 ಕೋಟಿ ಬಂಡವಾಳಕ್ಕೆ ಅಷ್ಟೇ ಇವರು ಇವತ್ತು 150 ಕೋಟಿ ಆಗುತ್ತೆ.
ಎಚ್ಚೆತ್ಕೊಳ್ಳುತ್ತೆ. ಕೇವಲ ಮುಂದಿನ ಸಚಿವ ಸಂಪುಟದಲ್ಲಿ ಇದನ್ನ ಘೋಷಣೆ ಮಾಡ್ತದೆ.
ಆದರೆ ಇವತ್ತು ನಮ್ಮ ಅಷ್ಟು ಲಾಭ ಬಂದಿದ್ರು ಕೂಡ ನಮ್ಮ ಕಾರ್ಮಿಕರನ್ನ ತಂದು ಬೀದಿ ನಿಲ್ಸವ್ರೆ.
ಅಲ್ಲಿ ತನಕ ನಾವು ನಿರಂತರವಾಗಿ ಹೋರಾಟ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಇಂಥ ಕಾರ್ಯಕ್ರಮಗಳನ್ನ ಪ್ರತಿ ತಿಂಗಳು
ನಮ್ಗೆ ಏನು ಗ್ರ್ಯಾಜುಯೇಟ್ ಇದೆ ನಮ್ಮ ಸರ್ವಿಸ್ ಮೇಲೆ ಅದು ಹಾಕ್ಬಿಟ್ಟು ಮೇಲೆ ಅಲ್ಪ ಸ್ವಲ್ಪ ಪರಿಹಾರನೂ ಹಾಕ್ಬಿಟ್ಟವನೆ. ಬ್ಯಾಂಕು ಲೆಟ್ರ್ ಕೊಟ್ಬಿಟ್ಟವನೆ, ನಿಮ್ಮ ಲೋನ್ ಕಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಆ ಲೋನು ಕಟ್ಟಾಗಿ ಇನ್ನೂ ಮೈನಸ್ ಬ್ಯಾಲೆನ್ಸ್ ಇದೆ. ನಾವು ಜೀವನ ನಡೆಸೋದು ಹೇಗೆ, ಮಕ್ಕಳು ಫೀಸ್ ಕಟ್ಟೋದು ಹೆಂಗೆ? ಕೆಲವ್ರಿಗೆ ಚಿಕ್ಕ ಮಕ್ಕಳಿಂದ ಮದುವಾಗಿರೋರು ಮಕ್ಕಳು ಇದ್ದಾರೆ, ಯಾವ ರೀತಿ ಜೀವನ ನಡೆಸೋದು?
ನಿರಂತರವಾಗಿ ನಾವು ಎಲ್ಲ ತಾಲೂಕು ಹೆಡ್ ಆಫೀಸ್ ತಾಲೂಕು ಕಚೇರಿಗಳಲ್ಲಿ ನಾವು ಮುತ್ತಿಗೆ ಹಾಕ್ಬೇಕು.
ದಯವಿಟ್ಟು ಇದನ್ನು ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ಇದನ್ನು ಗಮನ ಹರಿಸಿ ನ್ಯಾಯ ಕೊಡಿಸ್ಬೇಕು.
ಒಂದೊಂದು ತಾಲೂಕಲ್ಲಿ ಇಲ್ಲ ಅಂದ್ರೂ ನಾವು 30ರಿಂದ 40 ಸಾವಿರ ಜನ ನಾವು ಮಾದಿಗರು ಇದ್ದೇ ಇದ್ದೀವಿ. ಅಲ್ಲಿ ನಮ್ಮ ವಕೀಲರ ಸಂಘದವರು ಬಂದು ಆ ಜನಾಂಗಕ್ಕೆ ಕರೆಸಿ ಒಂದ್ ಕಡೆ ಮೀಟಿಂಗ್ ಮಾಡಿ ಆ
ಅಕ್ಕಪಕ್ಕದ ಫ್ಯಾಕ್ಟ್ರಿಗಳು ಕೂಡ ಸುಮಾರು ಆಗಿವೆ ಇವು, ಆದರೂ ಕೂಡ ಇವರು ಏನು ಮಾಡಿಲ್ಲ. ಅವ್ರು ನೋಡ್ಕೊಂಡು ಇವರು ಮಾಡ್ತಾಯಿದ್ದಾರೆ, ನಾಳೆ ದಿನ ಇನ್ನೊಬ್ಬರು ಮಾಡ್ತಾರೆ.
ಯಾವ ಫ್ಯಾಕ್ಟ್ರಿ ಉದ್ಧಾರ ಮಾಡಿದ್ರಿ ಇವರು
ತಾಲೂಕು
ಪ್ರತಿಯೊಬ್ಬ
ಮೈಸೂರಲ್ಲಿ?
ಕಚೇರಿಗಳಲ್ಲಿ ನಾವು ಮುತ್ತಿಗೆ
ಕಾರ್ಮಿಕರು ಬೀದಿ
ರೇ,
ಹಾಕುವಂತ ಒಂದು ಕೆಲಸನ
ಬರ್ತಾರೆ.
ಮೈಸೂರಲ್ಲಿ ಯಾವ ಫ್ಯಾಕ್ಟ್ರಿ ಉದ್ಧಾರ ಮಾಡಿದ್ರೆ ಹೇಳಿ ರಾಜಕಾರಣಿಗಳು?
ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ನನ್ನ ಮನವಿಯನ್ನ
ಅದು ಯಾವುದೇ ಪಕ್ಷ ಆಗಿರ್ಬೋದು.
ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೆ ಮರ್ಯಾದೆ ಇದು ಮಾಡಿ ಅವರು ADSC ಸಾಹೇಬರು, DLC ಅವರು, ALC ಇನ್ಸ್ಪೆಕ್ಟರ್ ಎಲ್ಲ ಬಂದು ಫೆಬ್ರವರಿ 13ರಲ್ಲಿ ಇದು ಮಾಡಿದ್ರು, ಪರಿಶೀಲನೆ ಮಾಡಿದ್ರು.
ಸಂಘದ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ತಾವು ಹೋರಾಟಗಾರರು ಎಷ್ಟೋ ಜನ ಅವರ ಪ್ರಾಣಗಳನ್ನ ತ್ಯಾಗ ಮಾಡಿದ್ದಾರೆ, ಮನೆ ಮಠನ ಬಿಟ್ಟಿದ್ದಾರೆ, ಅವ್ರ ಚಪ್ಪಲಿಗಳನ್ನ 30 ವರ್ಷಗಳ ಕಾಲ ಸವಿಸಿದ್ದಾರೆ.
ನಾನು ಸರ್ಕಾರಕ್ಕೆ ನಮ್ಮ ಅಧಿಕಾರಿಗಳಿಗೆ ಏನೋ ವರದಿ ಕೊಡ್ತೀನಿ ಅಂತ ಹೇಳಿದ್ರು. ಇದುವರೆಗೂ ನಮ್ಗೆ 9 ದಿನ ಆಯಿತು ಆಗಿ, 9 ದಿನದ ಯಾವುದೇ ವರದಿ ನಮಗೆ ಸಿಕ್ಕಿಲ್ಲ.
ಇವರ ಪ್ರತಿಫಲವಾಗಿ ನಮ್ಗೆ ಯಾವುದೇ ಕೆಲಸಗಳು ನಮ್ಗೆ ಸಿಗಲ್ಲ, ನಾವೆಲ್ಲ ವಯಸ್ಸಾಗ್ಬಿಟ್ಟಿದ್ದೀವಿ.
36 ಜನ ಕೂಡ ನಮ್ಗೆ ಯಾವುದೇ ರೀತಿ ಇದಿಲ್ಲ. ಕಾರ್ಮಿಕರು ಇವತ್ತು ಬಂಡವಾಳ ಮಾಡ್ಕೊಂಡು ಹೋಗ್ತಾರೆ, ಬಂಡವಾಳ ಶಾಹಿಗಳು ಬಂಡವಾಳನೇ ಮಾಡ್ಕೊಂಡು ಹೋಗ್ತಾರೆ.
ನಮ್ಮ ಮಕ್ಕಳಿಗೋಸ್ಕರ ನಾವೆಲ್ಲ ಹೋರಾಟ ಮಾಡಬೇಕು, ಮುಂದಿನ ಪೀಳಿಗೆಗೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಿದ್ದೀವಿ.
ಕಾರ್ಮಿಕರಲ್ಲಿ ಬೀದಿ ಬರೋದು, ಎಲ್ಲ ಸಾಲ ಮಾಡ್ಕೊಂಡಿರೋರು ಈ ಪರ್ಸನಲ್ ಎಲ್ಲರೂ ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ನಿಮ್ಮ ಬೆಂಬಲ ಇದೇ ರೀತಿ ಇರಲಿ ಅಂತ ನಾನು ಸಹ ತಮ್ಮೆಲ್ಲರಿಗೂ ವಂದಿಸಿ, ನನಗೂ ಸಹ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಇದಕ್ಕೆಲ್ಲ ಕಾರಣ ಯಾರು? ನಮಗೆ 26,000 ಭತ್ಯೆ ಇತ್ತು. 26,000 ಭತ್ಯೆ ಇರ್ಬೇಕಾದ್ರೆ ಅದಕ್ಕೆ ನಾವು ಕಮಿಟ್ಮೆಂಟ್ ಆಗ್ಬಿಟ್ಟಿದ್ವಿ. ಈಗ ನಿಂತೋಯ್ತು ನಮ್ಗೆ, ಈ ಒಂದು ತಿಂಗಳಿಂದ ಇಲ್ಲ. ಯಾವ ರೀತಿ ಜೀವನ ಮಾಡೋದು, ಎಲ್ಲಿಗೆ ಹೋಗ್ಬೇಕು ನಾವು? ದಯವಿಟ್ಟು ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಡಾಕ್ಟರ್ ಎಸ್ ಸಿ ಮಹದೇವಪ್ಪರು ಎಲ್ರಿಗೂ ನಾವು ತಿಳಿಸಿದ್ವಿ.
ಜೈ ಒಳ ಮೀಸಲಾತಿ.
ನಮ್ಮ ನಿತಿನ್ ಸಾಹೇಬರು, ಸುನೀಲ್ ಬೋಸ್ರವರು, ಪ್ರತಿಯೊಬ್ಬರಿಗೂ ಇದು ಮಾಡಿದ್ವಿ.
ಸುದೀರ್ಘವಾಗಿ ಮಾತಾಡಿದಂಥ ಶಿವಮೂರ್ತಿ ಅಣ್ಣ ಅವರಿಗೆ ಧನ್ಯವಾದಗಳು.
ಇದಕ್ಕೆ ಸಂಬಂಧಪಟ್ಟಂಥ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಕೂಡ ಇದಕ್ಕೆ ಬಂದು ಗಮನ ಹರಿಸಬೇಕು.
ದಯಮಾಡಿ ಎಲ್ಲರೂ ಇಲ್ಲಿ ಬಂದಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೀವಿ.
ಸುಮ್ಮನೆ ಇಲ್ಲಿ ಓಟು ತಗೊಂಡು ಅಧಿಕಾರಕ್ಕೆ ಬಂದು ಒಂದೊಂದು ಸಚಿವರಾಗ್ತಾರೆ, ಏನು ಪ್ರಯತ್ನ?
ಎಲ್ಲರೂ ಕೂಡ ಇಲ್ಲಿ ಈಗಾಗಲೇ ವೇದಿಕೆ ಎಲ್ಲ ಬಂದಿದ್ದೀರಿ.
ಸಚಿವರ ತಗಾಗಿ ಅವರ ಒಂದು ಪದವಿಗೆ, ಅವರ ಒಂದು ಪದವಿಗೆ ಅಂದ್ರೆ ಉಳಿಸ್ಕೋಬೇಕು, ಅವರು ಕಾರ್ಮಿಕರನ್ನ ಆಲಿಸ್ಬೇಕು ಅಂತ ಕೇಳ್ತಾ ದಯವಿಟ್ಟು ನಮ್ಮೆಲ್ರಿಗೂ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಹೋಗಿರ್ತದೆ. ಅವರು ಸಭೆಗೆ ಬಂದು ಅಹವಾಲನ್ನ ಕೇಳ್ತಾರೆ. ಅಲ್ಲಿವರೆಗೂ ನಾವೆಲ್ಲರೂ ಸಾವಧಾನದಿಂದ
ತಮ್ಮ ಪರಿಚಯ?
ನನ್ನ ಹೆಸರು ಬಿ ಮಾದೇವಸ್ವಾಮಿ, ನಮ್ಮ ಗ್ರಾಮೇಶ್ವರ
ಕುಳಿತುಕೊಂಡು ಇಲ್ಲಿ ಈ ಸಭೆನ ಮುಂದುವರಿಸಬೇಕು ಅಂತೇಳಿ ಕೇಳ್ಕೊತೀವಿ.
Union leader.
Union leader ಅಧ್ಯಕ್ಷರಾಗಿದ್ದೀನಿ.
Yes, thank you.
ಹಾಗೆ ನಮ್ಮ ಜೊತೆ ಪದಾಧಿಕಾರಿಗಳು, ಕಾರ್ಯ ಸಮಿತಿ ಸದಸ್ಯರು, ಹಾಗೂ ನಮ್ಮ ಗೌರವಾಧ್ಯಕ್ಷರಾದಂಥ ಚಂದ್ರಶೇಖರ್ ಮೇಟ್ರಿ ಅವರು, ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂಥ ಮುದ್ದುಕೃಷ್ಣ ಅವರು, ಮತ್ತು ನಮ್ಮ ಉಪಾಧ್ಯಕ್ಷರಾದಂಥ ಬಸವರಾಜ ನಾಯ್ಕರವರು, ಜಂಟಿ ಕಾರ್ಯದರ್ಶಿ ಅಂತ ಗಂಗಾಧರ್ ಅವರು, ಮತ್ತು ನಾಗೇಂದ್ರ ಅವರು, ಖಜಾಂಚಿಯಾದಂಥ ಶಿವಣ್ಣ ಅವರು, ಕಾರ್ಯಕಾರಿ ಸಮಿತಿ ಸದಸ್ಯರು, ಎಲ್ಲ ಕಾರ್ಮಿಕರು ಇದ್ದೀವಿ.
ಎಲ್ಲ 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 ಪದಾಧಿಕಾರಿಗಳು, ಎಲ್ಲ ಕಾರ್ಮಿಕರು ಕೂಡ ಒಳ್ಳೆಯದಾಗಲಿ ಸರ್ ತಮಗೆ.
ದಯವಿಟ್ಟು ಇದಕ್ಕೊಂದು ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕು.
ಎಸ್, ನಾನು ಏನು ಇವತ್ತು ಮಾತಾಡೋದನ್ನ ದಯವಿಟ್ಟು ಇದನ್ನು ಇವತ್ತು ಇನ್ನೊಂದು ಗಾರ್ಮೆಂಟ್ಸ್ ಬಗ್ಗೆ ಮಾತಾಡ್ಬೇಕ್ರಿ. ಮುಖ್ಯವಾಗಿ ಈ ಯಾರು ಇದ್ದಾರೆ ಕಾರ್ಮಿಕರು, ಅವರು ಮನೆಯವರು ಹೆಣ್ಮಕ್ಳು ಇವತ್ತು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾರೆ, ಆಯಿತಾ? ಒಂದು ತಿಳ್ಕೊಳ್ಳಿ, ಬೇರೆ ರಾಜ್ಯದಲ್ಲಿ ಗಾರ್ಮೆಂಟ್ಸು ಕೂಲಿ ಎಷ್ಟು ಗೊತ್ತಾ? ಆಯಿತಾ? ನಮ್ಮ ರಾಜ್ಯದಲ್ಲಿ ಒಂದು ಗಾರ್ಮೆಂಟ್ಸ್ ಕೂಲಿ ಎಷ್ಟು ಗೊತ್ತಾ? ಆಯಿತಾ? ಯಾಕ್ರಿ ಕೇಳಲ್ಲ ನೀವು ಜನಪ್ರತಿನಿಧಿಗಳೇ? ಆಯಿತಾ? ನೀವು ಮುಟ್ಟಾಳ್ರೋ ಅಥವಾ ಕೇಳೋಕ್ಕೆ ಶಕ್ತಿ ಇಲ್ದಿರೋರು ಅರ್ಥ ಆಗ್ತಿಲ್ಲ, ಆಯಿತಾ? ಯಾವುದೋ ಸ್ಟೇಟ್ಗೆ ತಗೊಂಬಂದು ಗಾರ್ಮೆಂಟ್ಸ್ ಕೊಡ್ತೀರಾ, ಆಯಿತಾ? ನಮ್ಮ ಭೂಮಿ ಕೊಡ್ತೀರಾ, ಆಯಿತಾ? ನಾಳೆ ದಿನ ಅದು ಮುಚ್ಚೋದ್ಮೇಲೆ ಅಪಾಯಿಂಟ್ಮೆಂಟ್ ಕಟ್ಕೋತಾರೆ ಅವರು, ಅವ್ರ ಹೆಸರು ಹೇಳ್ಕೊಂಡು. ಇವೆಲ್ಲ ಬೇಕೇನ್ರಿ ನಮಗೆ? ನಮ್ಮ ದೇಶನ ರಾಜ್ಯನ ಹಾಳು ಮಾಡಿಟ್ಬಿಟ್ಟಿದ್ದೀರ. ಯಾವುದೇ ಸೋಕಾಲ್ಡ್ ರಾಜಕಾರಣಿಗಳು ಯಾರಿದ್ರೆ ನೀವು ಅದನ್ನು ನಿಮಗೆಲ್ಲ ಗೊತ್ತು, ನೀವು ಅತಿ ಬುದ್ಧಿವಂತರು ನೀವು, ಆಯಿತಾ? ಹಾಗಾಗಿ ಇವತ್ತು ಇಲ್ಲಿರೋಂಥ ಕಾರ್ಮಿಕರ ವಿಚಾರ ಯಾರ ಒಂದು ಪಾಲಾಗಿ ಇದನ್ನು ಹೇಳ್ಕೊಳ್ಳೋದಂತ ಅವ್ರಿಗೆ ಭಾರಿ ಧೋರಣೆ ಆಗಿಬಿಟ್ಟಿದೆ. ಕೇವಲ ಇದೊಂದು ಮೈಸೂರದೊಂದೇ ಅಲ್ಲ, ಇಡೀ ರಾಜ್ಯದ ವ್ಯವಸ್ಥೆ ಆಗಿರುವಂಥದ್ದು ಕೂಡ ಇದು ಇದೇ ಥರ ಸಮಸ್ಯೆಗಳಾಗಿರುವಂಥದ್ದು. ಯಾವನೋ ಬರ್ತಾನೆ, 16 ವರ್ಷ ಮಾಡ್ತಾನೆ, ಅದೇ ಲ್ಯಾಂಡ್ ತೊಗೊಂಡೋಗಿ ಯಾವನಿಗೆ ಇನ್ನೊಬ್ಬ ಮಾರ್ಕೊಂಡು ಅವನಾಗಲೇ ಅಪಾಯಿಂಟ್ಮೆಂಟ್ ಕಟ್ಕೊಂಡಿರ್ತಾನೆ. ಇದು land mafia. Yes, thank you, ನಮಸ್ಕಾರ.